ನಾಪೋಕ್ಲು ಸಮೀಪದ ಕುಂಜಿಲ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯವಕಪಾಡಿ ಗ್ರಾಮದ ಕುಡಿಯರ ಮುತ್ತಪ್ಪನವರ ಕಾಫಿ ತೋಟಕ್ಕೆ 2 ದಿನಗಳಿಂದ ನಿರಂತರ ಕಾಡಾನೆ ಹಿಂಡು ದಾಳಿ ಮಾಡಿ ಭಾರೀ ನಷ್ಟ ಉಂಟಾಗಿದೆ. ಕಳೆದ 2 ದಿನಗಳಿಂದ ರಾತ್ರಿ ದಾಳಿ ಮಾಡಿದ ಕಾಡಾನೆಗಳು ಸುಮಾರು 100 ಕಾಫಿ ಗಿಡ ಸೇರಿದಂತೆ ಏಲಕ್ಕಿ, ಬಾಳೆ ಗಿಡಗಳಿಗೆ ಹಾನಿ ಉಂಟು ಮಾಡಿ ಸುಮಾರು 50,000 ನಷ್ಟವಾಗಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈ ಹಿಂದೆಯೂ ಕಾಡಾನೆಗಳ ಹಿಂಡು ಕಾಫಿ ತೋಟಗಳಿಗೆ ದಾಳಿ ಮಾಡಿ ಬಹಳಷ್ಟು ನಷ್ಟ ಸಂಭವಿಸಿದೆ. ಈ ಬಗ್ಗೆ ಅರಣ್ಯ ಇಲಾಖೆಗೆ ಪರಿಹಾರಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರೂ ಯಾವುದೇ ಪರಿಹಾರ ದೊರೆತಿಲ್ಲ. ಆದ್ದರಿಂದ ಕೂಡಲೇ ರೈತರಿಗೆ ನಷ್ಟ ಪರಿಹಾರವನ್ನು ನೀಡಬೇಕು. ತಪ್ಪಿದಲ್ಲಿ ಅರಣ್ಯ ಭವನಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದೆಂದು ಕುಡಿಯರ ಮುತ್ತಪ್ಪ ಎಚ್ಚರಿಕೆ ನೀಡಿದ್ದಾರೆ. KODAGU CHANNEL news, Duggala Sadananda, Napoklu.
ನಾನು ಕುಡಿಯಾರ ಮುತ್ತಪ್ಪ, ಯವಕಪಾಡಿ ಗ್ರಾಮ. ಇದು ನಂದು ಸ್ವಂತ ಜಮೀನು. ಇತ್ತೀಚೆಗೆ ಕಾಡಾನೆಗಳು ತುಂಬ ವರ್ಷದಿಂದ ನಿರಂತರವಾಗಿ ತೋಟದ ಮೇಲೆ ದಾಳಿ ಮಾಡುವ ಮೂಲಕ ಕನಿಷ್ಠ 19 ಮತ್ತು 20ನೇ ತಾರೀಕು 2 ದಿವಸ ಕಂಟಿನ್ಯೂ ಆಗಿ ಬಂದು 100ಕ್ಕೂ ಹೆಚ್ಚು ಕಾಫಿ ಗಿಡ ಮತ್ತು ಏಲಕ್ಕಿ, ಬಾಳೆ ಎಲ್ಲ ಸಂಪೂರ್ಣ ನಾಶ ಮಾಡಿ ಕನಿಷ್ಠ ಒಂದು 50,000 ರೂಗಳಷ್ಟು ನಷ್ಟ ಮಾಡಿರ್ತಾರೆ. ಇದಕ್ಕೆ ಅರಣ್ಯ ಇಲಾಖೆಯವರು ಖುದ್ದಾಗಿ ಪರಿಶೀಲನೆ ಮಾಡಿ ನನಗೆ ಇದಕ್ಕೆ ತಕ್ಕ ಪರಿಹಾರವನ್ನು ಕೊಡಿಸಿಕೊಡ್ಬೇಕು. ಮತ್ತು ಇತ್ತೀಚೆಗೆ ನಾವು 1.5-2 ವರ್ಷದಿಂದ ಪ್ರತಿ ಸರ್ತಿ ಬಂದಾಗಲೂ ಪರಿಹಾರಕ್ಕೆ ಅರ್ಜಿ ಕೊಟ್ಟಿದ್ದೀವಿ, GPS ಮಾಡಿ ಕಳಿಸಿದ್ದಾರೆ. ಪರಿಹಾರ ಯಾವುದೇ ಕಾರಣಕ್ಕೆ ಈ ನಾಲ್ನಡಿ ವ್ಯಾಪ್ತಿಗೆ ಬಂದಿಲ್ಲ. ದಯವಿಟ್ಟು ಈ ಮಾರ್ಚ್ 31ರ ಒಳಗಡೆ ಈ ಎಲ್ಲ ನಷ್ಟ ಪರಿಹಾರಗಳನ್ನು ಸರ್ಕಾರ ಒದಗಿಸಿ ಕೊಟ್ಟಿಲ್ಲ ಅಂದರೆ ಅರಣ್ಯ ಭವನಕ್ಕೆ ಮುತ್ತಿಗೆ ಹಾಕುವ ಮೂಲಕ ತೀವ್ರವಾದಂಥ ಒಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ.